ಕೊಟ್ಟರು ಬೆಳಗಿನ ಔಷಧಿ ಕೊಟ್ಟಿದ್ದು.
ಇಲ್ಲ ಸರ್, ಇದೆ. ಇದಿಷ್ಟು ಸರ್, ಇದಿಷ್ಟು.
ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ.
ಎಷ್ಟು ಬೆಳಗ್ಗೆ?
ಗೌರ್ಮೆಂಟ್ ಹಾಸ್ಪಿಟಲ್ ಇದೆ.
ಎಷ್ಟು ಪೇಷಂಟ್ ಇವತ್ತು ಔಷಧ ಕೊಟ್ಟಿದ್ದಾರೆ?
ಇವತ್ತೊಂದು 300 ಟು
ಆಗಿದೆ. ಏನು ರಿಪೋರ್ಟ್?
ಪರ್ಸೆಂಟ್ ನಾರ್ಮಲ್ ಆದ್ರೆ ಒಂದು 30%.
ಇವತ್ತು ಎಷ್ಟಾಗಿದೆ ಎಷ್ಟೊತ್ತಿಗೆ?
ಇವಾಗ ಮೂರು ಜನ ಪೆಂಡಿಂಗ್ ಇದ್ದಾರೆ, ವೇಟಿಂಗ್, ಮೂರು ಡೆಲಿವರೀಸ್ ವೇಟಿಂಗ್ ಇದೆ. ಇನ್ನು ಆಗ್ಬೇಕು ಆಗ್ಬೇಕು ಸರ್. ನಿನ್ನೆ ಮೂರಾಗಿದೆ, ಒಂದು ಸಿಸೇರಿಯನ್ ಆಗಿದೆ.
ನೈಟ್ ತೊಂದರೆ ಇದ್ರೆ ನೀವು ಬರ್ತೀರಿ. ಪುಣ್ಯದಿಂದ ಭಗವಂತ ನಿಮಗೆ ಒಳ್ಳೆ ಜಾಗ ಕೊಟ್ಟಿದ್ದಾನೆ, ಒಳ್ಳೆ ಉದ್ಯೋಗ ಕೊಟ್ಟಿದ್ದಾನೆ. ನೀವು ಡಾಕ್ಟರ್ಗೆ ಬಡವರು ಸೇವೆ ಮಾಡ್ತೇನೆ ಬಂದವ್ರು ನೀವಲ್ಲ, ಅಲ್ವಾ? ರೋಗಿಗಳ ಸೇವೆಗೆ ಬಂದಿದ್ದಲ್ವ ನೀವು ಡಾಕ್ಟರ್ ಆಗಿ? ನೆನಪಿಟ್ಕೊಂಡು ಕೆಲಸ ಮಾಡಿ. ಎಲ್ಲರಿಗೂ ಹೇಳ್ತೀನಿ, ನಿಮ್ಗೆ ಏನು ತೊಂದರೆ ನನಗೆ ಹೇಳಿ. I am happy, but you can't suffer any patient. ಔಷಧಿ ಎಲ್ಲ ಇದೆಯಾ?
ಹಾಂ ಸರ್, ಔಷಧಿ ಎಲ್ಲ ಇದೆ ಸರ್. ಡೆಂಗು 17 ಜುಲೈ 1ರಿಂದ 17 ಕೇಸ್ ರಿಪೋರ್ಟ್ ಆಗಿದೆ ಸರ್ ರ್ಯಾಪಿಡ್ ಟೆಸ್ಟ್ ಅಲ್ಲಿ. ಅದರಲ್ಲಿ ಇನ್ನೂ ಅಡ್ಮಿಷನ್ ಇದಾವೆ ಸರ್. ನಾಲ್ಕು ಜನ ಐದು ಡಿಸ್ಚಾರ್ಜ್ ಆಗಿದೆ ಸರ್, ಐದು ರೆಫರ್ ಆಗಿದಾವೆ. ಬಹಳ ರಕ್ತ ಕಣಗಳು ಕಡಿಮೆ ಇರೋದಕ್ಕೆ. ಇನ್ನು ಉಳಿದವರು ಟ್ರೀಟ್ಮೆಂಟ್ ತಗೊಂಡ್ರೆ.
ಯಾವ ಸೀರೆ?
ಮೇಡಮ್ ಇದ್ದಾರೆ. ನಮ್ಮ ಸೀನಿಯರ್ ಮೇಡಮ್.
ನಿಮ್ಮ ಸೀನಿಯರ್ ಎಲ್ಲ ಎಷ್ಟು ವರ್ಷ?
15 ಡೇಸ್ ರಜೆ ಸರ್.
ಹಾ?
15 ಡೇಸ್.
ನಾವು ಪರ್ಮನೆಂಟಾ? ಏನು ಹೆಸರು?
ವೀಣಾ ರಾಥೋಡ್.
ವೀಣಾ ರಾಥೋಡ್. ಮತ್ತೆ ಅವ್ರು ಯಾಕೆ ರಜೆ ಹಾಕಿದ್ದಾರೆ?
ಸರ್, ಅದು ಲೀವ್ ತಗೊಂಡಿ ಸರ್, ಮೆಡಿಕಲ್ ಏನು.
ನೀನು ಮತ್ತೊಬ್ಬ ಡಾಕ್ಟರ್ ನೋಡ್ಬೇಕು. ಅದೇ ದಯವಿಟ್ಟು ಇಂಥ ಟೈಮ್ನಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಿ. ನನಗೆ ಬಹಳ ಜನ ಬಡವರು ಫೋನ್ ಮಾಡ್ತಾರೆ. ಆ ಕಾರಣಕ್ಕೆ ನಾನು ಅನ್ಎಕ್ಸ್ಪೆಕ್ಟೆಡ್ ಬಂದಿದ್ದೀನಿ. ಬಹಳ ಜನ ಬಡವರು ಫೋನ್ ಮಾಡ್ತಾರೆ. 4 ಗಂಟೆ ಮೇಲೆ ಯಾರು ಉಳಿಯೋದಿಲ್ಲ, ಪೂರ್ಣ ಆಸ್ಪತ್ರೆ ಖಾಲಿ ಆಗಿಬಿಡುತ್ತೆ. ಯಾಕೆ ಇಂಥ ಟೈಮ್ ಸ್ವಲ್ಪ ಸಮಯ ಕೊಡ್ಲಿಕ್ಕಾಗಲ್ವಾ? ಇದೇ ಟೆನ್ಷನ್ ಪರ್ಮನೆಂಟ್ ಏನು ಬರೋದಿಲ್ಲ, ಈ ಒಂದು ಆರಂಭದ ದಿವಸ ಬರುತ್ತೆ. ಸ್ವಲ್ಪ ಈ ಟೈಮ್ ಹೆಚ್ಚು ಸಮಯ ಕೊಡಿ, ಹೆಚ್ಚು ಕೆಲಸ ಮಾಡಿ, ಒಳ್ಳೆ ಡಾಕ್ಟರ್ ಅಂತ ಹೇಳಿಸ್ಕೊಳ್ಳಿ. ಅಂದರೆ ಆಲ್ ಯಂಗ್ಸ್ಟರ್ಸ್ ಇದ್ದೀರಿ, ಇನ್ನು ನಿಮ್ಮ ಫ್ಯೂಚರ್ನಲ್ಲಿ ಅನೇಕ ವರ್ಷ ಕೆಲಸ ಮಾಡಬೇಕಾಗಿದೆ ನೀವೆಲ್ಲ. ಸಾಧ್ಯ ಎಷ್ಟೊಂದು ಸಿಸೇರಿಯನ್ ಆಗದಂತೆ ಎಚ್ಚರಿಕೆ ವಹಿಸಿ. ವಿದೌಟ್ ಸಿಸೇರಿಯನ್ ನಿಮ್ಮ ಒಟ್ಟು ಡೆಲಿವರಿ ಪೇಷಂಟ್ಗಳಲ್ಲಿ ಎಷ್ಟು ಕಡಿಮೆ ಸಿಜಲ್ ಮಾಡ್ತೀವಿ, ಸೀಸರಿ ಮಾಡ್ತೀವಿ, ಅಷ್ಟು ಒಳ್ಳೆ ಆಸ್ಪತ್ರೆ ಅಂತ ಹೇಳ್ಕೊಳ್ಳುತ್ತೆ, ಅಷ್ಟು ಒಳ್ಳೆ ಡಾಕ್ಟರ್ ಅಂತ ಹೇಳ್ಕೊಳ್ಳುತ್ತೆ. ಬಂದ ಕೂಡಲೇ ಸಿಗೋ ಕೆಲಸ ಕೈ ಹಾಕಬೇಡಿ. ನೀವೇ ಆದ್ರೆ ನಿಮ್ಗೇನು ಅನ್ಸಿತ್ತು? ನಿಮ್ಮ ಮಗಳಾದ್ರೆ ನಿಮ್ಗೇನು ಅನ್ಸಿತ್ತು? ಹೋದ ಕೂಡಲೇ ಹೊಟ್ಟೆ ಸಿಗಿದ್ ಕಳಿಸಿದ್ರೆ ಅದನ್ನು ಯೋಚನೆ ಮಾಡಿ. ನಮ್ಮ ಮಕ್ಕಳ ನಾವು ಏನು ಯೋಚನೆ ಮಾಡ್ತೇವೆ? ನಾರ್ಮಲ್ ಡೆಲಿವರಿ ಯೋಚನೆ ಮಾಡ್ತೇವಲ್ವಾ? ನಮ್ಮ ಮಗನೋ ನಮ್ಮ ಸೊಸೆನೋ ಯೋಚನೆ ಮಾಡ್ತೇವ ಇಲ್ಲ?
ಹೌದು ಸರ್.
ಹಾಗೆ ಮತ್ತೊಬ್ಬ ಮಕ್ಕಳು ಹಾಗೆ ಅಂತ ಯೋಚನೆ ಮಾಡಿ. ಅವ್ರಿಗೇನು ಗೊತ್ತಿಲ್ಲ, ನಿಮ್ಮ ನಂಬ್ಕೊಂಡು ಜೀವ ಕೊಟ್ಟು ನಿಮ್ಮಿದ್ದಲ್ಲಿ ಬಂದಿರ್ತಾರೆ. ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ತಾನೆ, ದಯವಿಟ್ಟು ದಯವಿಟ್ಟು ಈ ಒಂದು ವಿಶೇಷ ಸಂದರ್ಭದಲ್ಲಿ ಹೆಚ್ಚು ಕಾಳಜಿ ವಹಿಸಿ ಕೆಲಸ. ಓಕೆ.
ಆಯ್ತು.